ಆಯ್ತು ಬಿಡಿ ಅಪ್ಪ, ಒಳ್ಳೇದು. ಈಗ ಇನ್ನೂ ಚೀಫ್ ಇಂಜಿನಿಯರ್ ಮಾಡೋಣ, ಇನ್ನೂ ಸಂತೋಷ. ಆಯ್ತು, ಬಹಳ ಜವಾಬ್ದಾರಿಯುತವಾಗಿದೆ.
ಚೀಫ್ ಇಂಜಿನಿಯರ್ ಚಾರ್ಜ್ ಇದ್ದಾರೆ ಸರ್.
ಸರಿ ಇದೆ ಬಿಡಿ, ನಿಮ್ ವ್ಯವಸ್ಥೆ ಸರಿ ಇದೆ. ಅವರು ಅವ್ರಿಷ್ಟ ಬಂದಂಗೆ ಅವ್ರು ಮಾಡ್ತಾರೆ. ನಾನು ಕೇಳ್ತಾ ಇರೋದು ಇದು ನ್ಯಾಯಸಮ್ಮತವಾಗಿದೆಯಾ ಇಲ್ವಾ ಅಷ್ಟೇ. ಇಂಟೀರಿಯರ್ ಲ್ಯಾಂಡ್ಗೆ ಸಾಮಾನ್ಯವಾಗಿ ಕೆನಾಲ್ ಹೋಗೋದು interior land, land locked area. ಯಾಕೆ ಇಪ್ಪತ್ತರಿಂದ ಮೂವತ್ತೈದು ಲಕ್ಷ ಅವಾರ್ಡ್ ಪಾಸ್ ಆಗ್ತಾ ಇದೆ, ಜಸ್ಟಿಫಿಕೇಶನ್ ಏನು ಅಂತ ಕೇಳ್ತಾರೆ. ನನಗೆ ಸಂಬಂಧ ಇಲ್ಲ ಅಂತ ಹೇಳ್ತಾರೆ ಅಷ್ಟೇ ಅವ್ರು ಹೇಳ್ತಾರೆ. ಬಿಲ್ ಬರೆಯೋದು ಮಾಡೋದು ಮಾತ್ರ ನನ್ಗೆ ಕೆಲಸ ಅಷ್ಟೇ ತಾನೇ. ಆ ಬಿಲ್ ಬರೆಯೋದು ಪುಟ್ಟ ಬಿಲ್ ಸೈನ್ ಮಾಡೋದು, ಬರೆಯೋದು ಯಾರು? ಕಾಂಟ್ರಾಕ್ಟರ್ನೇ, ಅವನೇ ಒಬ್ಬನಿಗೆ ಇಟ್ಟಿರ್ತಾನೆ ಔಟ್ಸೋರ್ಸ್ ಅಲ್ಲಿ. ಅವ್ರು ಬರ್ಕೊಟ್ಟಿದ್ದಕ್ಕೆ ಇವ್ರಿಗೆ ಸೈನ್ ಹಾಕೋದಕ್ಕೆ ಇವರು ಸೂಪರಿಂಟೆಂಡೆಂಟ್ ಇಂಜಿನಿಯರು, ಚೀಫ್ ಇಂಜಿನಿಯರ್. ಹೇಳಿಮ್ಮ ಆಯ್ತು. ಇದರಲ್ಲಿ ಈಗ ಇದು ಅಮೌಂಟ್ ಏನಿದೆ ನಿಮ್ಮ ನಿಗಮದಲ್ಲಿ ಅಮೌಂಟ್ ಡೆಪಾಸಿಟ್ ಮಾಡೋದ್ರ ಬಗ್ಗೆ, ಇದಕ್ಕೆ ಆಲ್ರೆಡಿ ಮೀಟರ್ ಓಡ್ತಾ ಇದೆ ಈಗ ವಿತ್ ಇಂಟ್ರೆಸ್ಟ್ ತಾನೇ ಇದು.
ಹೌದು
ಇಂಟ್ರೆಸ್ಟ್ ಆಲ್ರೆಡಿ ಕ್ಯಾಲ್ಕುಲೇಟ್ ಆಗ್ತಾ ಇದೆ ಟ್ವೆಲ್ವ್ ಪರ್ಸೆಂಟಾ. ಅವಾರ್ಡ್ ಪಾಸ್ ಆದ್ಮೇಲೆ ಎಷ್ಟು, ಯಾವ ಡೇಟ್ ಇಂದ ಇದು? ಫೋರ್ ಒನ್ ಡೇಟ್ ಇಂದಾನೆ ಬರುತ್ತಾ?
ಲೆವೆನ್ ಒನ್ ಇದೆ ಸರ್.
ಹಾ, eleven one.
ಈಗ thirteen land acquisition thirteen land acquisition ಆಗ್ತಿದೆ.
ಹಾ ಹಾ ಈಗ ಆಲ್ರೆಡಿ ಇದು ಓಡ್ತಾ ಇದೆ.
ಇಲ್ಲಿ ಬನ್ನಿ. S L.
ಹಾ.